ಹೊನ್ನಾಳಿ ತಾಲೂಕಿನ ತುಂಗಭದ್ರಾ ನದಿ ಪಾತ್ರದಲ್ಲಿನ ಜನರಿಗೆ ಎಚ್ಚರ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ಮಾಹೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಆದ್ದರಿಂದ ತುಂಗಭದ್ರಾ ನದಿಗೆ ಅತಿ ಹೆಚ್ಚು ಮಳೆ ನೀರು ಹರಿದು ಬರುವುದರಿಂದ ಒಳಹರಿವು ಕೂಡ ಹೆಚ್ಚಾಗುತ್ತದೆ. ಇದರಿಂದ ಅಪಾಯದ ಮಟ್ಟ ಮೀರಿ ನದಿ ನೀರು ಹರಿಯಬಹುದು ಎಂದು ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಆದ್ದರಿಂದ ನದಿ ಪಾತ್ರದ ಜನತೆ ಈಗಲೇ ಸುರಕ್ಷಿತ ಸ್ಥಳಕ್ಕೆ ಹೋಗುವುದು ಒಳಿತು ಎಂದು ಪ್ರಭಾರಿ ತಹಶೀಲ್ದಾರ್ ಸುರೇಶ್ ನಾಯಕ್ ತಿಳಿಸಿದ್ದಾರೆ. ನದಿ ಪಾತ್ರದಲ್ಲಿ ದನ ಮೇಯಿಸುವುದು, ನೀರು ಕುಡಿಸುವುದು ಅಥವಾ ಜಮೀನಿನ ಕೆಲಸಕ್ಕೆ ನದಿಗೆ ಇಳಿಯುವ ಚಟುವಟಿಕೆಗಳನ್ನು ಮಾಡಬಾರದು. ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆ ಆಗುತ್ತಿದೆ. ಇದರಿಂದ ನದಿ ನೀರಿನ ಮಟ್ಟ ಬುಧವಾರ ಏಳು ಪಾಯಿಂಟ್ ಮುನ್ನೂರು ಮೀಟರ್ಗೆ ಏರಿಕೆಯಾಗಿದೆ ಎಂದಿದ್ದಾರೆ.
ಇಲ್ಲ ಶಂಕರಣ್ಣ ಹೇಳಣ್ಣ. ಇಲ್ಲಿ ಸೇತುವೆನಾಗ ಇದೀನಿ. ಗೊತ್ತಾಗಲ್ಲ ಅಂತ ಮಾಡಿದ್ಯಾ ನೀನು? ಏ ಬರತ್ತಲ್ಲ, ಆ ಕಡೆ ವಿಡಿಯೋ ಮಾಡ್ತಿದ್ದಾನೆ. ಆಯ್ತು.
ಅವರು ಜಾಸ್ತಿ ಚೀತಾಗ ಬರ್ತಾವ.